ಕರಕುಚ್ಚಿಯಲ್ಲಿ ಮತ್ತೊಂದು ಮರ್ಡರ್. ಒಂದು ವರ್ಷದ ಹಿಂದೆ ಹೆಂಡತಿಯನ್ನು ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದ ಯುವಕನ ಭೀಕರ ಹತ್ಯೆ. ತರೀಕೆರೆ ತಾಲೂಕು ಲಕ್ಕವಳ್ಳಿಯ ಕರಕುಚ್ಚಿ ಗ್ರಾಮದ ಯುವಕ ಚರಣ್, 28 ವರ್ಷ. ಇವನನ್ನು ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ನಿನ್ನೆ ರಾತ್ರಿ ಬೈಕಿನಲ್ಲಿ ಹೋಗುತ್ತಿರುವಾಗ ಬಾವಿಕೆರೆ ಬಳಿ ರಸ್ತೆಯಲ್ಲಿ ಅಡ್ಡಗಟ್ಟಿ 2ರಿಂದ 3 ಜನರು ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಇದೇ ಚರಣ್ ಒಂದು ವರ್ಷದ ಹಿಂದೆ ತನ್ನ ಪತ್ನಿ ಮೇಘಾಳನ್ನು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಜೈಲಿಗೆ ಹೋಗಿ 3 ತಿಂಗಳ ಹಿಂದೆ ಬೇಲ್ ಮೂಲಕ ಹೊರಗೆ ಬಂದಿದ್ದು, ಇದೇ ದ್ವೇಷವನ್ನು ಮನದಲ್ಲಿಟ್ಟುಕೊಂಡು ಮೇಘನಾಳ ಸಹೋದರ ಮತ್ತು ಆತನ ಸ್ನೇಹಿತರು ಸೇರಿ ಕೊಲೆ ಮಾಡಿದ್ದಾರೆ. ಚರಣ್ ಮೇಘಾಳನ್ನ ವಿಚಾರವಾಗಿ ಪೋಕ್ಸೋ ಕಾಯ್ದೆಯಡಿ ಜೈಲಿಗೆ ಹೋಗಿ ಬಂದಿದ್ದ ನಂತರ ಮೇಘಾಳನ್ನು ಮದುವೆಯಾಗಿದ್ದ ಸ್ವಲ್ಪ ಸಮಯದ ನಂತರ ಇವರಿಬ್ಬರ ನಡುವೆ ಕೌಟುಂಬಿಕ ಕಲಹದ ಹಿನ್ನೆಲೆ ಇಬ್ಬರ ನಡುವೆ ವೈಮನಸ್ಸು ಬಂದು ಮೇಘನಾಳ ಅದೇ ಊರಿನ ತನ್ನ ತವರು ಮನೆಯಲ್ಲಿದ್ದಳು. ಇದೇ ವೇಳೆ ಚರಣ್ ಮೇಘಾಳನ್ನು ಊರ ಹಬ್ಬದ ಸಂದರ್ಭದಲ್ಲಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದು. ಚರಣ್ ಹತ್ಯೆ ಮಾಡಿದ್ದ ಆರೋಪಿಗಳಾದ ಸಂತೋಷ್ ಮತ್ತು ಸಚಿನ್ ನಾಯಕ್ ಎಂಬುವರನ್ನು ಬಂಧಿಸಲಾಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರಿಗೆ ಬಂದಿದ್ದ ಚರಣ್ ಹೆಣವಾಗಿ ಮಸಣ ಸೇರಿದ್ದಾನೆ. ಈ ಪ್ರಕರಣ ಲಕ್ಕವಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.